ಎಲ್ಲ ನನ್ನ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ನಾವು ಮಹಿಳೆಯರ ಉಚಿತ ಪ್ರಯಾಣ ಟಿಕೆಟ್ ಅಂದರೆ ಫ್ರೀ ಟಿಕೆಟ್ಲಿ ಕೊಳ್ಳೇಗಾಲದಿಂದ ಮಂತ್ರಾಲಯಕ್ಕೆ ಹೇಗೆ ಹೋಗೋದು ಅಂತ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಕೊಳ್ಳೇಗಾಲದಿಂದ ಬೆಂಗಳೂರಿಗೆ ಲೇಡೀಸ್ ಟಿಕೆಟ್ ತಗೊಂಡ್ವಿ.
ಲ್ಯಾಟ್ರಿ.
ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಲ್ಲಿ ಇಳ್ಕೊಂಡು ನಂತರ ಅಲ್ಲಿಂದ ಮೆಜೆಸ್ಟಿಕ್ಗೆ ಹೋಗಬೇಕು. ಮೆಜೆಸ್ಟಿಕ್ಗೆ ಹೋದ್ಮೇಲೆ ಅಲ್ಲಿ ಟರ್ಮಿನಲ್ 1ನಲ್ಲಿ ರಾಯಚೂರಿಗೆ ಹೋಗೋ ಬಸ್ಗಳು ಇರ್ತವೆ. ಫಸ್ಟ್ ನಾವು ರಾಯಚೂರಿಗೆ ಹೋಗಬೇಕು. ಹಾಗಾಗಿ ರಾಯಚೂರಿಗೆ ಹೋಗೋಕ್ಕೆ 1 ಗಂಟೆಗೆ ಒಂದು ಸಲ ಬಸ್ ಇರುತ್ತೆ. ನಾವು ಬುಧವಾರ ಹೋಗಿರೋದ್ರಿಂದ ಗುರುವಾರ ರಾಯ ದರ್ಶನಕ್ಕೆ ಅಂತ ಹೇಳ್ಬಿಟ್ಟು ಭಕ್ತಾದಿಗಳು ಜಾಸ್ತಿ ಇದ್ದರು. ಹಂಗಾಗಿ ಬಸ್ಗಳೆಲ್ಲ ತುಂಬ ರಶ್ ಇತ್ತು. ಹಾಗಾಗಿ ನಾವು ಮೆಜೆಸ್ಟಿಕ್ ಬಿಟ್ಟಾಗ 6:30. ಟಿಕೆಟ್ ಪ್ರೈಸ್ ಬಂದು 647 ರೂಪಾಯಿ ಒಬ್ಬರಿಗೆ. ಆಧಾರ್ ಕಾರ್ಡಿಂದ ಟಿಕೆಟ್ ಪ್ರೈಸ್ ಲೆಸ್ ಆಯಿತು. ಮೆಜೆಸ್ಟಿಕ್ ಬಿಟ್ಟಾಗ 6:30 ಟೈಮ್ ಆಗಿತ್ತು. ಬೆಂಗಳೂರಿಂದ ರಾಯಚೂರಿಗೆ 12 ಗಂಟೆ ಟೈಮ್ ಜರ್ನಿ ಆಗುತ್ತೆ. ಲಾಂಗ್ ಜರ್ನಿ ಆಗಿರೋದ್ರಿಂದ ಊಟಕ್ಕೆ ಮತ್ತು ವಾಶ್ರೂಮ್ಗೆ, ಕಾಫಿ ಟೀ ಕುಡಿಯೋಕ್ಕೆ ಅಂತ ಹೇಳ್ಬಿಟ್ಟು ಬಸ್ಗಳು ನಿಲ್ಲಿಸ್ತಾರೆ. ಶಿರಾ ತಾಲೂಕು ತಾವರೆಕೆರೆಗೆ ಬಂದಾಗ 10:45 ಆಗಿತ್ತು. ಊಟಕ್ಕೆ ಅಂತ ಹೇಳ್ಬಿಟ್ಟು ಬಸ್ ನಿಲ್ಲಿಸಿದ್ರು. ನಾವು ಹೋಗಿದ್ದ ಬಸ್ ನಿಲ್ಲಿಸಿದಾಗ ಬಸ್ಗಳು ಅಷ್ಟೊಂದು ಇರಲಿಲ್ಲ. ಆಮೇಲೆ ಆಮೇಲೆ ಎಲ್ಲ ಕಡೆಯಿಂದ ಬಸ್ಗಳು ಬಂದು ಸ್ಟಾಪ್ ಕೊಟ್ಟರು. ಇಲ್ಲೇ ಊಟಕ್ಕೆ ಸಾಮಾನ್ಯವಾಗಿ ಜಾಸ್ತಿ ನಿಲ್ಲಿಸ್ತಾರೆ ಅಂತ ಗೊತ್ತಾಯಿತು. ಇಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ತಗೊಂಡು ಬಂದ್ವಿ. ಇಲ್ಲಿ ಬಸ್ ಸ್ಟ್ಯಾಂಡ್ ಥರನೇ ಆಗ್ಬಿಟ್ಟಿತ್ತು. ಎಲ್ಲ ಬಸ್ಗಳು ಒಂದೇ ಕಲರ್ ಕಾಣಿಸ್ತಿತ್ತು.
ಎಲ್ಲ ಬಸ್ಸು ಒಂದೇ ಕಲರ್ ಇದ್ರೆ ಅದು ಹೆಂಗ್ ಕಂಡುಹಿಡಿಯೋಕ್ಕಾಗುತ್ತೆ?
ಅದ್ಯಾಕ್ ಬಂದ್ಬಿಡು, ಒಂದೊಂದ್ ಬಸ್ಗೂ ಒಂದೊಂದ್ ಕಲರ್ ಹೊಡಿಸ್ತೀನಿ. ಬಿಟ್ಬಿಟ್ರೆ ನನಗೂ ಬಣ್ಣ ಹೊಡ್ಕಮ್ಮ ಅಂತ ಹೇಳ್ತೀಯ. 10 ವರ್ಷಕ್ಕೆ ದುಡ್ಡು ಇಷ್ಟ ಆಯ್ತದೆ ಅಂತ ಲೆಕ್ಕ ಹಾಕಕ್ಕಾಯ್ತದೆ. ಯಾವ ಬಸ್ಸು ಅಂತ ನೋಡ್ ಹತ್ತಕ್ಕಾಗಲ್ವಾ? ನಡಿಯಮ್ಮ.
ಲಾಂಗ್ ಜರ್ನಿ ಆಗಿರೋದ್ರಿಂದ ಟೀ ಕಾಫಿಗೆ ಅಂತ ಹೇಳಿ 10 ನಿಮಿಷ ಬಸ್ ನಿಲ್ಲಿಸ್ತಾರೆ. ನೈಟ್ ಟೈಮ್ ಜರ್ನಿ ಆಗಿರೋದ್ರಿಂದ ನಮಗೆ ಜರ್ನಿ ಮಾಡ್ದಂಗೆ ಆಗಲಿಲ್ಲ. 6:45ಗೆ ರಾಯಚೂರಿಗೆ ಬಂದ್ವಿ. ಬಂದ ತಕ್ಷಣ ನಾವು ಗುರುವಾರ ಆಗಿರೋದ್ರಿಂದ ಭಕ್ತಾದಿಗಳು ಜಾಸ್ತಿ ಇರ್ತಾರೆ ಅಂತ ಹೇಳ್ಬಿಟ್ಟು ಸೀಟ್ ರಿಸರ್ವ್ ಮಾಡಿದ್ವಿ. 20 ರೂಪಾಯಿ ತಗೋತಾರೆ. 8 ಗಂಟೆ ಲಾಸ್ಟ್ ಬಸ್ ಅಂತ ಹೇಳಿದ್ರು ಬೆಂಗಳೂರಿಗೆ. ಹಾಗಾಗಿ ಸೀಟ್ ರಿಸರ್ವ್ ಆಯಿತು ಲಾಸ್ಟ್ ಬಸ್ಸಿಗೆ. ರಾಯಚೂರಿಂದ ಮಂತ್ರಾಲಯಕ್ಕೆ ಮತ್ತು ಅಕ್ಕಪಕ್ಕ ಇರೋ ಸ್ಥಳಗಳು ತೋರ್ಸೋಕ್ಕೆ ಅಂತ ಹೇಳ್ಬಿಟ್ಟು ಈ ಥರ ವೆಹಿಕಲ್ ಸಿಗುತ್ತೆ. ಅವರೇ ಬಂದು ಬಸ್ ಸ್ಟ್ಯಾಂಡಲ್ಲಿ ಕೇಳ್ತಾರೆ. ಒಬ್ಬರಿಗೆ 200 ರೂಪಾಯಿ ತಗೋತಾರೆ. ಪ್ಲೇಸೆಲ್ಲ ತೋರಿಸ್ಕೊಂಡು ಮತ್ತೆ ರಾಯಚೂರಿಗೆ ತಂದು ಬಿಡ್ತಾರೆ. ಈ ಥರ ವೆಹಿಕಲ್ಸಲ್ಲಿ ಹೋಗಿದ್ವಿ. ಒಂದು ವೆಹಿಕಲಲ್ಲಿ 15 ಸೀಟ್ ಕರ್ಕೊಂಡು ಹೋಗ್ತಾರೆ. ಬ್ರಿಡ್ಜ್ ಅಂತೂ ನೋಡೋಕ್ಕೆ ಅದ್ಭುತವಾಗಿತ್ತು.
ಇದು ಮಂತ್ರಾಲಯದ ಎಂಟ್ರೆನ್ಸ್ ಗೇಟು. ಫ್ರೆಶ್ ಅಪ್ ಆಗೋಕೆ ಅಂತ ಹೇಳ್ಬಿಟ್ಟು ಬಿಸಿನೀರು ಕೊಡ್ತಾರೆ. ಒಬ್ರಿಗೆ 60 ರೂಪಾಯಿ ಚಾರ್ಜ್ ಮಾಡ್ತಾರೆ. ಇವತ್ತು ಗುರುವಾರ ಆಗಿರೋದ್ರಿಂದ ಭಕ್ತಾದಿಗಳು ಜಾಸ್ತಿನೇ ಇದ್ದರು. ಫ್ರೆಶ್ ಅಪ್ ಆದಮೇಲೆ ರಾಯರ ದರ್ಶನಕ್ಕೆ ಅಂತ ಹೋದ್ವಿ. ಮೊದಲಿಗೆ ಮಂಚಾಲಮ್ಮ ಅವರ ದರ್ಶನ ಮಾಡಬೇಕು. ಮಂಚಾಲಮ್ಮ ಅವರ ದರ್ಶನ ಆದಮೇಲೆ ನಂತರ ರಾಯರ ದರ್ಶನ ಮಾಡೋಕ್ಕೆ ಅಂತ ಹೋದ್ವಿ.
ದರ್ಶನಕ್ಕೆ ಅಂತ ಹೋಗ್ತಾ ಇದೀವಿ 9:45.
ರಾಯರ ದರ್ಶನ ಮಾಡಿ ಮಂತ್ರಾಕ್ಷತೆ ತೆಗೆದುಕೊಂಡು ನಾವು ದರ್ಶನ ಮುಗಿಸಿದ ಮೇಲೆ ರಾಯರ ಉತ್ಸವ ನಡೀತಾ ಇತ್ತು. ನಮ್ಮ ಪುಣ್ಯ ಅಂತ ಹೇಳ್ಬೋದು ಆ ಟೈಮಿಗೆ ಸಿಕ್ಕಿರೋದು. ನಂತರ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ನಮಗೆ ರಾಯರ ಪ್ರಸಾದ ಸಿಕ್ತು. ಪರಿಮಳ ಪ್ರಸಾದ ತಗೊಳ್ಳೋಕೆ ಅಂತ ಹೋದ್ವಿ. ಒಂದು ಪ್ಯಾಕೆಟಿಗೆ 30 ರೂಪಾಯಿ ಆಗುತ್ತೆ. ಒಬ್ಬರಿಗೆ 3 ಪ್ಯಾಕೆಟ್ ತಗೋಬೇಕು. ಇಲ್ಲಿ ಅಮೌಂಟ್ ಕೊಟ್ಟು ಚೀಟಿ ತಗೊಂಡು ನೆಕ್ಸ್ಟು ಪಕ್ಕದಲ್ಲೇ ಇಲ್ಲಿ ಚೀಟಿ ಕೊಟ್ಟರೆ ಪ್ರಸಾದ ಕೊಡ್ತಾರೆ. 3 ಪ್ರಸಾದ ಪ್ಯಾಕೆಟ್ಗೆ 90 ರೂಪಾಯಿ ಆಗುತ್ತೆ. ರಾಯರ ದರ್ಶನ ಎಲ್ಲ ಮುಗಿದ ಮೇಲೆ ನೋಡಬೇಕಾದ ಸ್ಥಳಗಳಿಗೆ ಹೋದ್ವಿ. ಮೊದಲನೇದಾಗಿ ಅಭಯ ಆಂಜನೇಯ ಸ್ವಾಮಿ ದೇವಾಲಯ, ಎರಡನೇದು ಏಕಶಿಲಾ ಬೃಂದಾವನ, ಮೂರನೇದು ಅಪ್ಪಣ್ಣಾಚಾರ್ಯರ ಮನೆ ಮತ್ತು ರಾಯರು ವಿಶ್ರಾಂತಿ ಪಡೆಯುತ್ತಿದ್ದ ಮನೆ. ಅಲ್ಲಿಂದ ನೋಡಿ ನ್ಯಾಚುರಲ್ ಆಗಿ ಯಾವ ಥರ ಇದೆ ಬಂಡೆಕಲ್ಲುಗಳು. ನಾಲ್ಕನೆಯ ಸ್ಥಳ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯ. ಆಂಜನೇಯ ಸ್ವಾಮಿಯ ಪಾದಗಳು. ಪಂಚಮುಖಿ ಆಂಜನೇಯ ಸ್ವಾಮಿಯವರ ದರ್ಶನ ಆದಮೇಲೆ ಅಲ್ಲೇ ಪಕ್ಕದಲ್ಲಿರುವ ಲಕ್ಷ್ಮೀ ದೇವಿ ದರ್ಶನ ಮಾಡಿದ್ವಿ. ಸುತ್ತಮುತ್ತ ಬಂಡೆ ಕಲ್ಲುಗಳು ತುಂಬ ಅದ್ಭುತವಾಗಿದೆ. ನಂತರ ನಾವು ಕೊನೆಯ ಪ್ಲೇಸು ಸದ್ಗುರು ಶಾಂತಧಾಮ ಆಶ್ರಮ ಅಂತ,
ಸದ್ಗುರು ಶಾಂತಧಾಮ ಆಶ್ರಮ ತುಂಬಾ ಅದ್ಭುತವಾಗಿದೆ.
ತುಂಬ ಚೆನ್ನಾಗಿದೆ ಪ್ಲೇಸು. ನಾವು ಬಂದಾಗ ದೇವಸ್ಥಾನ ಕ್ಲೋಸ್ ಆಗಿತ್ತು, ಆದ್ದರಿಂದ ನಾವು ಹೊರಗಡೆನೆ ನಿಂತು ದೇವ್ರ ದರ್ಶನ ಮಾಡಿದ್ವಿ. ತುಂಬಾ ಅದ್ಭುತವಾಗಿತ್ತು.
ಬಿಡ್ಲಾ? ನೀವು ಆಗ್ಲಕ್ಕ ಆಗ್ಲ.
mantralaya ಕ್ಕೆ ಬಂದಾಗ ಈ ಪ್ಲೇಸ್ ಮಿಸ್ ಮಾಡಬೇಡಿ, ಏಕೆಂದರೆ ನೋಡೋಕೆ ತುಂಬ ಚೆನ್ನಾಗಿದೆ ಪ್ಲೇಸು. ಈ ಪ್ಲೇಸ್ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ರಾಯಚೂರಿಗೆ ಬಂದ್ವಿ. ನಾವು ರಾಯಚೂರಿಂದ ಬೆಂಗಳೂರಿಗೆ ಸೀಟ್ ರಿಸರ್ವ್ ಮಾಡಿದ್ದ ಬಸ್ಸು 8:30ಗೆ ಬಂತು. ಸೀಟ್ ರಿಸರ್ವ್ ಮಾಡಿರೋದ್ರಿಂದ ನಮಗೆ ಆರಾಮಾಗಿ ಸೀಟ್ ಸಿಕ್ತು. ಮತ್ತು 12 ಅವರ್ ಜರ್ನಿ ಮಾಡ್ಕೊಂಡು ಬಂದಿದ್ದು ಗೊತ್ತೇ ಆಗಲಿಲ್ಲ. ಮತ್ತು ಬೆಳಗ್ಗೆ ಆಗಿತ್ತು ನಾವು ಮೆಜೆಸ್ಟಿಕ್ ಬಂದಾಗ. ಮತ್ತು ಅಲ್ಲಿ ಫ್ರೆಶ್ ಅಪ್ ಆಗಿಬಿಟ್ಟು ತಿಂಡಿ ತಿನ್ಕೊಂಡು ನಂತರ ನಾವು ಮೆಜೆಸ್ಟಿಕ್ಕಿಂದ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ಗೆ ಹೊರಟ್ವಿ.
ಅಲ್ಲಿಂದ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಿಗೆ ಬಂದು ಅಲ್ಲಿ ಕೊಳ್ಳೇಗಾಲಕ್ಕೆ ನಾನ್ ಸ್ಟಾಪ್ ಬಸ್ ಸಿಕ್ತು. ನಾವು ಕೊಳ್ಳೇಗಾಲಕ್ಕೆ ಬರೋ ತನಕ ಮಧ್ಯಾಹ್ನ 2 ಗಂಟೆ ಆಗಿತ್ತು. ನೀವು ಮಂತ್ರಾಲಯಕ್ಕೆ ಹೋಗಿದ್ರೆ ಹೋಗಿದ್ವಿ ಅಂತ ಕಮೆಂಟ್ ಮಾಡಿ. ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.